ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ
ಕೇಂದ್ರ ಕಚೇರಿಯ ಆದೇಶದಂತೆ ಗೃಹರಕ್ಷಕ ರಾಷ್ಟ್ರೀಯ ಅಖಿಲ ಭಾರತ ಗೃಹರಕ್ಷಕ ದಿನಾಚರಣೆಯನ್ನು ನಾವು ಇಂದು ಆಚರಿಸುತ್ತಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಮಿಥುನ್ ಕುಮಾರ್ ಸರ್ ರವರು, IPS, ಜಿಲ್ಲಾ ರಕ್ಷಣಾಧಿಕಾರಿಗಳು, ಇವರು ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಹೋಗ್ಬಿಟ್ಟು ನಮ್ಮ ಕಾರ್ಯಕ್ರಮದಲ್ಲಿ ಇಂದು ಬಂದು ಗೌರವ ವಂದನೆಯನ್ನು ಸ್ವೀಕರಿಸಿ ಇಂದು ನಮ್ಮೊಂದಿಗೆ ಆಸೀನರಾಗಿದ್ದಾರೆ. ಅವರಿಗೆ ನಮ್ಮ ಗೃಹರಕ್ಷಕರ ಪರವಾಗಿ, ಕಮಾಂಡೆಂಟ್ರ ಪರವಾಗಿ ಮತ್ತು ಎಲ್ಲ ಗೃಹರಕ್ಷಕರ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹೇಮಂತ್ ಎನ್, IAS, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಜಿಲ್ಲಾ ಪಂಚಾಯತ್ ಶಿವಮೊಗ್ಗ, ಇವರು ಅನುಪಸ್ಥಿತಿಯಲ್ಲಿ ಅವರಿಗೆ ನಾವು ಸ್ವಾಗತವನ್ನು ಕೋರ್ತೇವೆ. ಸದ್ಯದಲ್ಲಿ ಅವರು ಬಂದು ಜಾಯಿನ್ ಆಗುವಂತ ಚಾನ್ಸಸ್ ಇದೆ. ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸಹ ಸ್ವಾಗತವನ್ನು ಜಿಲ್ಲಾ ಸಮಾದೇಶರು, ಗೃಹರಕ್ಷಕ ದಳದ ನೆಚ್ಚಿನ ಶಿವಮೊಗ್ಗ ಜಿಲ್ಲೆಯ ನಿಕಟಪೂರ್ವ ಜಿಲ್ಲಾ ಸಮಾದೇಶರಾದ ಶ್ರೀಯುತ ಚಂದನ್ ಪಟೇಲ್ MP ರವರು ನಮ್ಮೊಂದಿಗಿದ್ದಾರೆ. ಅವರಿಗೆ ನಾವು ಸ್ವಾಗತ. ಟಿ, ಜಿಲ್ಲಾ ಸಮಾದೇಶರು, ಗೃಹರಕ್ಷಕ ದಳ ಶಿವಮೊಗ್ಗ, ಇವರು ಸಹ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಮತ್ತು ಎಲ್ಲ ಗೃಹರಕ್ಷಕ ದಳ ಸಿಬ್ಬಂದಿಯವರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೇವೆ. ಮತ್ತು ಮಾಧ್ಯಮದವರು, ಇವರು ಸಹ ಇಲ್ಲಿ ಕಾರ್ಯಕ್ರಮದಲ್ಲಿದ್ದಾರೆ. ಎಲ್ಲರೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬಂದಿದ್ದಾರೆ, ಅವರನ್ನು ಸಹ ನಾವು ಆಹ್ವಾನಿಸಿದ್ದೇವೆ. ಅವರು ಸಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಅನುರಾಗವಿಲ್ಲದೆ, ದುರ್ಭಾವನೆ ಕರ್ತವ್ಯಗಳಿಗೆ ಯಾವುದೇ ಜಾತಿ ಪಕ್ಷಪಾತವಿಲ್ಲದೆ ನನ್ನ ಸಾಮರ್ಥ್ಯಾನುಸಾರವಾಗಿ ಪ್ರಾಮಾಣಿಕವಾಗಿ ನಿರ್ವಹಿಸುತ್ತೇನೆಂದು ಪ್ರತಿಜ್ಞಾಪೂರ್ವಕವಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಶಿವಮೊಗ್ಗ ಜಿಲ್ಲೆಯ ಸಮಾದೇಷ್ಟರು ಆಗಿರ್ತಕ್ಕಂಥ ಚೇತನ್ ರವರೇ, ನಿಕಟಪೂರ್ವ ಸಮಾದೇಷ್ಟರು ಆಗಿರ್ತಕ್ಕಂಥ ಚಂದನ್ ರವರೇ ಹಾಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ವರ್ಷ ಗೃಹ ರಕ್ಷಕ ದಳದ ದಿನಾಚರಣೆಯನ್ನ ನಾವು ಈ ದಿನ ಮಾಡ್ತೇವೆ. ಯಾಕೆ ಮಾಡ್ತೀವಿ ಅಂತಂದ್ರೆ, ತಾವು ಕೂಡ ಒಂದು ಯೂನಿಫಾರ್ಮ್ ಫೋರ್ಸ್, ತಮ್ಮಲ್ಲೂ ಕೂಡ ಸಾಕಷ್ಟು ತ್ಯಾಗಗಳಾಗತ್ತೆ, ಪ್ರಾಣತ್ಯಾಗಗಳು ಆಗುತ್ತೆ. ಎಲ್ಲರಿಗೂ ಕೂಡ ನೆನೆಸ್ಕೊಳ್ಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಈ ಒಂದು ದಿನಾಚರಣೆ ನಾವು ಆಚರಣೆ ಮಾಡ್ತೀವಿ. ಅದೇ ರೀತಿ ನಾನು ಇದು ನನ್ನ ಮೂರನೇ ಈ ಒಂದು ದಿನಾಚರಣೆಗೆ ನಾನು ಈ ಜಿಲ್ಲೆಯಲ್ಲಿ ತಮ್ಮನ್ನ ಉದ್ದೇಶಿಸಿ ಮಾತಾಡ್ತಾ ಇದ್ದೀನಿ. ಬಟ್ ಎರಡನೇ ಸಭೆ ಬರ್ತಾ ಇದ್ದೀನಿ ಅನ್ಸುತ್ತೆ. ಒಂದು ವರ್ಷ ಮಿಸ್ ಮಾಡಿದ್ದೆ ಅಂತ ಕಾಣುತ್ತೆ ಮೋಸ್ಟ್ಲಿ. ನಾನು ಪ್ರತಿ ಸಲ ನಿಮ್ಮನ್ನ ಉದ್ದೇಶಿಸಿ ಮಾತಾಡುವಾಗ ಪದೇ ಪದೇ ಹೇಳ್ತಾ ಇರ್ತೀನಿ, ತಾವು ಕೂಡ ಪೊಲೀಸರಿಗೆ ಯಾವುದೇ ರೀತಿ ಕಮ್ಮಿ ಇಲ್ಲ. ಪೊಲೀಸರು ಅಥವಾ ಡೈರೆಕ್ಟ್ ರಿಕ್ರೂಟ್ಸ್ ಯಾವ ರೀತಿ ಕೆಲಸ ಮಾಡ್ತಾರೋ ಅದೇ ರೀತಿ ಕೆಲಸ ನಿಮ್ಮಿಂದನೂ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತ. ನೀವು ನಮ್ಮ ಇಲಾಖೆನಲ್ಲಿ ಕೆಲಸ ಮಾಡಲಿ ಅಥವಾ ಬೇರೆ ಒಂದು ಇಲಾಖೆಗೆ ನಿಯೋಜನೆಗೊಂಡಿದ್ರು ಪರವಾಗಿಲ್ಲ, ಎಲ್ಲೇ ಹೋದ್ರು ನೀವು ಯೂನಿಫಾರ್ಮ್ ಹಾಕಿರೋದ್ರಿಂದ ಸಾರ್ವಜನಿಕರು ಯಾರು ನಿಮ್ಮನ್ನ ಭೇದ ಭಾವ ಮಾಡ್ಲಿಕ್ಕೆ ಹೋಗಲ್ಲ, ಹೌದಲ್ವಾ? ಅವ್ರು ಯೂನಿಫಾರ್ಮ್ ಕಂಡಿದ ತಕ್ಷಣನೇ ಇವರೆಲ್ಲಾನು ಪೊಲೀಸರು ಅಂತಾನೆ ಲೆಕ್ಕ ಬರ್ತದೆ. ಸೊ ನಿಮ್ಮ ಕಾರ್ಯಕ್ಷಮತೆಯಲ್ಲೂ ಕೂಡ ಅದನ್ನೇ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ನಾನು ಕಳೆದ ಸಭೆನಲ್ಲೂ ತಮಗೆ ಹೇಳಿದ್ದೆ, ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯವಾಗ್ತದೆ ಅಷ್ಟು ನಿಮಗೆ ನಂಬರ್ ಆಫ್ ಮ್ಯಾನ್ ಡೇಸ್ ನಾವು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತಂದು. ಅದನ್ನು ಕೂಡ ನಾನು ಪ್ರಾಮಿಸ್ ಮಾಡಿರೋ ಹಾಗೆ ಸಾಕಷ್ಟು ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಶಿವಮೊಗ್ಗ ಜಿಲ್ಲೆನಲ್ಲಿ ಬೇರೆ ಜಿಲ್ಲೆಗಳಿಗೆ ಕಂಪೇರ್ ಮಾಡಿಕೊಂಡ್ರೆ highest number of man days ತಮ್ಮೆಲ್ಲರಿಗೂ ಕೂಡ ಸಿಗ್ತಾ ಇದೆ. ಯಾವುದೇ ಮೇಜರ್ ಬಂದೋಬಸ್ತ್ ಆದ್ರೂ ಕೂಡ ಸ್ವಲ್ಪ ಇನ್ ಎಕ್ಸೆಸ್ ನಾವು ಕೇಳ್ತಾ ಇದ್ದೀವಿ. ಉದ್ದೇಶ ಏನು ಅಂತಂದ್ರೆ, ಒಂದು ಬಂದೋಬಸ್ತ್ ಪ್ರಾಪರ್ ಆಗಿ ನೀಟಾಗಿ ಆಗುತ್ತೆ ಅಂತ ಒಂದಾದ್ರೆ, ನಿಮ್ಗೆ ಎಲ್ಲೋ ಒಂದು ರೀತಿ ಮ್ಯಾನ್ ಡೇಸ್ ಕೂಡ ಸಿಗ್ಲಿ ಅನ್ನೋದು ಇನ್ನೊಂದು ನಮ್ಮ ಉದ್ದೇಶ ಆಗಿರುತ್ತೆ. ನಿಮ್ಮಲ್ಲಿ ನನ್ನ ಒಂದು ಕಳಕಳಿಯ ಮನವಿ ಏನಂತಂದ್ರೆ, ಫಿಟ್ನೆಸ್ ಸ್ವಲ್ಪ ಪ್ರಾಪರ್ ಆಗಿ ಮೇಂಟೈನ್ ಮಾಡಬೇಕು. ನಾನು ಪ್ರತಿ ಗುರುವಾರ ಇಲ್ಲಿ ಓಡ್ಲಿಕ್ಕೆ DR ground ಬಂದಾಗ ಕೆಲವೊಂದು ಬಾರಿ ನೀವು ಡ್ರಿಲ್ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ. ಬಟ್ ಬರೀ ಶಿವಮೊಗ್ಗ ಜಿಲ್ಲೆನಲ್ಲಿ ಮಾತ್ರ ಆಗ್ತಾ ಇದೆಯಾ ಅಥವಾ ಬೇರೆ ತಾಲೂಕಿನಲ್ಲಿ ಆಗ್ತಾ ಇದೆಯಾ ನನಗೆ ಗೊತ್ತಿಲ್ಲ ಇದು. ಸೊ ಪ್ರತಿ ತಾಲೂಕಾ ಹೆಡ್ ಕ್ವಾರ್ಟರ್ಸ್ ಅಲ್ಲೂ ಕೂಡ ಈ ಒಂದು ಡ್ರಿಲ್ ಪ್ರಾಕ್ಟೀಸ್ ನೀವು ಮಾಡಬೇಕು. ಡ್ರಿಲ್ ಅಷ್ಟೇ ಅಲ್ಲದೆ every day at least weekly ಒಂದು 3 to 4 days ಆದ್ರೂ ಸ್ವಲ್ಪ ಫಿಸಿಕಲ್ ಫಿಟ್ನೆಸ್ ಮೇಲೆ ಅವ್ರಿಗೆ ಫೋಕಸ್ ಮಾಡಿಸಿ. ನಿಮ್ಮ ಇನ್ಸ್ಟ್ರಕ್ಟರ್ಸ್ ಇರ್ತಾರೆ, ಒಂದು half an hour to 45 minutes. ಏನಕ್ಕಂದ್ರೆ ನೀವು ಸಾರ್ವಜನಿಕರ ಮಧ್ಯೆ ಹೋಗಿ ನಿಂತ್ಕೊಂಡಾಗ ನೀವು ಎಷ್ಟು ಫಿಟ್ ಆಗಿ ಕಾಣ್ತೀರಿ ಅಷ್ಟು ಕಾನ್ಫಿಡೆನ್ಸ್ ಸಾರ್ವಜನಿಕರಿಗೂ ಕೂಡ ಬರುತ್ತೆ.
ನೀವೇ ಸುಮ್ಮನೆ ಡೀಲಾ ತರ ಹಂಗೆ ಹಿಂಗೆ ಲೂಸ್ ಲೂಸ್ ಆಗಿ ನಿಂತ್ಕೊಳ್ಳೋದು ಅಥವಾ ಬಹಳ ದೇಹದ ಮೇಲೆ ಯಾವುದೇ ರೀತಿ ಕಂಟ್ರೋಲ್ ಇಲ್ಲದೆ ನಿಂತ್ಕೊಳ್ಳೋದು ಮಾಡ್ತು ಅಂದ್ರೆ ಸಾರ್ವಜನಿಕರಿಗೂ ನಮ್ಮ ಮೇಲೆ ಕಂಟ್ರೋಲ್ ಬರಲ್ಲ. ನಾವು ಫಿಟ್ ಆಗಿರುವಾಗ ನಮ್ಮನ್ನ ನೋಡಿ ಅವರು ಕೂಡ ಇಲ್ಲಪ್ಪ, ಇವ್ರ ಮೇಲೆ ಇವ್ರಿಗೆ ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಹೇಳಿದ್ರು ಕೂಡ ಆಗುತ್ತೆ ಅನ್ನೋ ಒಂದು ನಂಬಿಕೆ ಬರುತ್ತೆ. ಯಾರಿದ್ದಾರೆ ಅವ್ರಿಗೂ ಕೂಡ ಇದನ್ನೇ ಹೇಳ್ತಾ ಇರ್ತೀನಿ, ನಿಮ್ಮಲ್ಲೂ ಕೂಡ ಅದಿರಬಾರ್ದು. ನೀವು ಎಷ್ಟು ದಿನ ಕೆಲಸ ಮಾಡ್ತೀರಿ ಅಷ್ಟು ದಿನನೂ ಕೂಡ ಪ್ರಾಪರ್ ಆಗಿ, ಅಂದ್ರೆ ವಿತ್ ಪ್ರಾಪರ್ ಇಫೆಕ್ಟಿವ್ನೆಸ್ ಕೆಲಸ ಮಾಡಬೇಕು. ಯಾವುದೇ ರೀತಿ ಕೀಳರಿಮೆ ಇಲ್ಲದೇನೆ ಕೆಲಸ ಮಾಡಬೇಕಾಗ್ತದೆ. ಅದೇ ರೀತಿ ನಮ್ಮ ಕಮಾಂಡೆಂಟ್ ಅವರು ಒಂದು ನಮಗೆ ಜಾಗ ಬೇಕು ಅಂತ ಕೇಳ್ತಾ ಇದ್ರು. ನಮ್ಮ ಸಿದ್ಲಿಂಗ ರೆಡ್ಡಿ ಅವರು ಕೂಡ ನಮ್ಗೇನ್ ಮುಂಚೆ ಟ್ರಾಫಿಕ್ ಸ್ಟೇಷನ್ ಇತ್ತು, ಅದನ್ನೇ ಕೊಟ್ಟಿದ್ವಿ, ಅದನ್ನೇ ರಿನೋವೇಷನ್ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು. ನೋಡೋಣ, ನಮ್ಮ ADC ಅವರು ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಎಲ್ಲಾದ್ರೂ ತಮಗೆ ಅಂತಂದು 2-3 ಎಕರೆ ಎಲ್ಲಾದ್ರೂ ಮುಡುಪಾಗಿಡ್ಲಿಕ್ಕೆ ಸಾಧ್ಯ ಆಗ್ತದ ಅಂತಂದು ಅವರು ಕೂಡ ನೋಡಿ ಮಾಡ್ಕೊಡ್ತಾರೆ. ನಾನು DC ಸಾಹೇಬ್ರು ಕೂಡ ಬಂದ್ಮೇಲೆ ಒಂದ್ಸಲಿ ಮಾತಾಡ್ತೀನಿ. ಶಿವಮೊಗ್ಗ ಸುತ್ತಮುತ್ತ ಎಲ್ಲೂ ಗೌರ್ಮೆಂಟ್ ಲ್ಯಾಂಡ್ ಹುಡ್ಕೋದು ಬಹಳ, it is a very cumbersome process. ಎಲ್ಲೂ ಕೂಡ ಇಲ್ಲ, ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಅದು ಒಂಥರ ಅಂತ ನಾನು ನಂಬಿದ್ದೀನಿ. ಎಫರ್ಟ್ಸ್ ಮಾಡಿ ಅಟ್ಲೀಸ್ಟ್ ಇವಾಗ ಒಂದು 8-10 ಕಿಲೋಮೀಟರ್ ದೂರದಲ್ಲಿ ತಗೊಂಡ್ರು ಕೂಡ ಮುಂದಿನ ದಿನಗಳಲ್ಲಿ ಒಂದು 10 ವರ್ಷ 15 ವರ್ಷ ಆದ ನಂತರ ಅದು ಕೂಡ ಪಾರ್ಟ್ ಆಫ್ the city ಆಗ್ತದೆ. ನಾವು ಬರೀ ಈಗಿಂದಷ್ಟೇ ಯೋಚನೆ ಮಾಡಬಾರ್ದು, ಮುಂದಿನೂ ಕೂಡ ಯೋಚನೆ ಮಾಡಿದ್ರೆ ಅದು ಎಲ್ಲೋ ಒಂದ್ ಕಡೆ ನಮ್ಗೆ ಜಾಗ ಸಿಗುತ್ತೆ ಅಂತ ನಾನು ತಮ್ಮಲ್ಲಿ ಭರವಸೆಯನ್ನ ಮೂಡಿಸ್ತಾ, ನನ್ನನ್ನ ಇಲ್ಲಿ ಕರೆದು ಚೀಫ್ ಗೆಸ್ಟ್ ಆಗಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಕಾಲದಲ್ಲಿ ಸಂತ್ರಸ್ತರಿಗೆ ಸಹಾಯ ನೀಡುವ ಸಂಸ್ಥೆಯಾಗಿದೆ. ಸಮಾಜ ಸೇವೆಯೇ ಇದರ ಮುಖ್ಯ ಧ್ಯೇಯವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ 1962ರಲ್ಲಿ ಪ್ರಾರಂಭಗೊಂಡು 1964ರಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯತೆ ಪಡೆಯಿತು. ಭಾರತದ ಎಲ್ಲ ವರ್ಗದ ನಾಗರಿಕರು ಗೃಹರಕ್ಷಕ ಗೌರವ ಸದಸ್ಯರಾಗಿ ಸೇವೆ ಸಲ್ಲಿಸಬಹುದಾಗಿರುತ್ತದೆ. ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ 30,000 ಗೃಹರಕ್ಷಕರ ಸಂಖ್ಯಾಬಲವನ್ನು ಮಂಜೂರಿಸಲಾಗಿದ್ದು, ಪ್ರಸ್ತುತ ಶಿವಮೊಗ್ಗ ಜಿಲ್ಲೆಯ 7 ತಾಲೂಕುಗಳು ಹಾಗೂ 8 ಉಪ ಘಟಕಗಳಲ್ಲಿ ಹಂಚಿಕೆಯಾಗಿದ್ದ 850 ಸಂಖ್ಯಾಬಲದಲ್ಲಿ ಹಾಲಿ.
ಈ ಕಡೆ ಬಂದು ನಿಂತ್ಕೊಬೇಕು. ಆ ಕೆಳಗಡೆ ಆಮೇಲೆ ಒಂದು ಫೋಟೋ ತಗೋಬೇಕು. ಅದೇ ರೀತಿ ಬರಬೇಕು. ಮೊದಲನೇದಾಗಿ ಶಿವಮೊಗ್ಗ ಘಟಕ, ಶಿವಮೊಗ್ಗ ಘಟಕದಿಂದ BM Vasant Kumar, number 51, ಪುರುಷ ಪ್ರವೇಶ.
ಮತ್ತು ನಿಕಟಪೂರ್ವ ಕಮಾಂಡೆಂಟ್ ಆಗಿದ್ದಂತಹ ಚಂದನ್ ಪಟೇಲ್ ಅವರೇ, ಅದೇ ರೀತಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಎರಡರಲ್ಲೂ ಸಹ ಗೃಹರಕ್ಷಕ ದಳದ ಪಾತ್ರ ಬಹಳ ಮುಖ್ಯ ಆಗಿದೆ. ನಿಮ್ಗೆಲ್ಲ ಗೊತ್ತಿರಬೇಕು ಯಾಕೆ ಇವತ್ತು ಡಿಸೆಂಬರ್ 6ನೇ ತಾರೀಕು ನಾವು ಗೃಹರಕ್ಷಕ ದಳ ದಿನಾಚರಣೆಯನ್ನು ಆಚರಣೆ ಮಾಡ್ತೇವೆ, ಬೇರೆ ದಿನ ಮಾಡ್ಬೋದಿತ್ತಲ್ವಾ ಅಂತ. ಯಾಕೆಂದ್ರೆ ಗೃಹರಕ್ಷಕ ದಳ ಏನೊಂದು ಒಂದು ಸಂಸ್ಥೆ ಏನಿದೆ, ಇದು ರಚನೆ ಆಗಿರೋದಂದ್ರೆ ನಮ್ಮ ಸ್ವಾತಂತ್ರ್ಯ ಏನ್ ಬಂತು, 1947 ಸ್ವಾತಂತ್ರ್ಯ ಬಂತಲ್ವಾ, ಆ ಒಂದು ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಅನೇಕ ಹೋರಾಟಗಳಾದವು, ಸಿವಿಲ್ ಡಿಸೊಬಿಡಿಯನ್ಸ್ ಎಲ್ಲ ಆಯಿತು, ನಾನ್ ಕೋಆಪರೇಷನ್ ಮೂವ್ಮೆಂಟ್ ಆಯಿತು. ಅದಾದ್ಮೇಲೆ ಅನೇಕ
SP Prakash, Shivamogga ಘಟಕ. ಪ್ರಕಾಶ್.
ಇರಿ ಇರಿ, ಒಂದು ನಿಮಿಷ.
ಎಲ್ಲರೂ ಸೈಲೆನ್ಸ್ ಆಗಿರ್ಬೇಕು.
ಆರನೇ ಘಟಕದಿಂದ ಸಂತೋಷ್ ಆರ್. ಮಹೇಶ್ ML, Thirthahalli ಘಟಕ.
ಇಲ್ಲಿ ನೋಡಿ ಎಲ್ಲರೂ. ಹಾಗೆ ರೀ.
ನನ್ನ ಮುಂದೆ ಆಸೀನರಾಗಿರುವಂತಹ ಎಲ್ಲ ಅಧಿಕಾರಿಗಳು, ಈ ದಿನ ಗೃಹರಕ್ಷಕರ ದಿನಾಚರಣೆ, ಎಲ್ಲರಿಗೂ ಶುಭ ಸಂದರ್ಭ. ಹಾಗೂ ಇಷ್ಟು ದಿನ ಎಲ್ಲ ಅಧಿಕಾರಿಗಳು ಗೊತ್ತಾಗ್ತಿರ್ಲಿಲ್ಲ, ಬರೀ ಪೊಲೀಸ್ ಇಲಾಖೆ ಮಾತ್ರ ನಮ್ಮ ಸಿಬ್ಬಂದಿಗಳು, ನಮ್ಮ ಸಿಬ್ಬಂದಿಗಳು ನಮ್ಮ ಬಲಗೈ ಅಂತ ಹೇಳ್ತಾ ಇದ್ರು. ಇವತ್ತು ಜಿಲ್ಲಾಧಿಕಾರಿ ಸುಧಾ ನಮಗೆ ನಿಮ್ಮಿಂದ ನಮಗೆ ಹೆಚ್ಚಿನ ಅನುಕೂಲ ಆಗ್ತಾ ಇದೆ ಅಂತ ಹೆಮ್ಮೆ ಹೇಳ್ತಾ ಇರೋದು. ನಮಗೆ ಇಂಥ ಸಂದರ್ಭ ಸಿಕ್ಕೇ ಇರಲಿಲ್ಲ ನಮಗೆ. ಇದು ಸುಸಂದರ್ಭ. ನಾವು ಗೃಹರಕ್ಷಕ ಸೇವೆ ಸಲ್ಲಿಸಬೇಕಾಗ ಆಲ್ರೆಡಿ 25 ವರ್ಷಗಳ ಸರ್ವಿಸ್ ಆಯಿತು. ನಾವೆಲ್ಲ ನಿಸ್ವಾರ್ಥ ಸೇವೆಗಾಗಿ ತುರ್ತು ಸಂದರ್ಭದಲ್ಲಿ ಇಂತಹ ಸೇವೆಗಳು ಮಾಡಬೇಕು ಅಂತ ನಮ್ಮನ್ನ ಹಿಂದಿನ ಡೆಪ್ಟಿ ಕಮಾಂಡೆಂಟ್ ಆದ ನಾಗೇಂದ್ರಪ್ಪ ಅವರು ಹಾಗೂ ಬಸವಣ್ಣಪ್ಪ ಅವರು ಬೋಧಕ ಕರ್ಕೊಂಡ್ಬಂದಿದ್ರು. ನಾವು NCC turn ಮಾಡ್ತಾ ಇರ್ಬೇಕಾದ್ರೆ ನೀವೆಲ್ಲ ತರಬೇತಿಯನ್ನು ಕೊಡ್ತಿದ್ದೀರಾ, ಡೆಲ್ಲಿಗೆಲ್ಲ ಹೋಗಿ ಬಂದಿದ್ದೀರಾ, ನೀವು ಅಲ್ಲೆಲ್ಲ ಪದಕಗಳನ್ನ ತಗೊಂಡ್ಬಂದಿದ್ದೀರಾ, ನಮ್ಮ NCC ಅಲ್ಲೂ ನೀವು ಹೆಂಗ್ ಪಡೆದಿದ್ದೀರಾ, ಅದೇ ರೀತಿ ನಮ್ಮ ಹೋಮ್ ಗಾರ್ಡ್ಸ್ ಅಲ್ಲೂ ಬರ್ಬೇಕು ಅಂತ ಕರೆದಿದ್ರು. ತುರ್ತು ಸಂದರ್ಭದಲ್ಲಿ ಮಾತ್ರ ಕರಿತಿದ್ರು, ಯಾವಾಗ ಪ್ರವಾಹ ಬರ್ತಿತ್ತೋ, ಘಟನೆ ಬರ್ತಿತ್ತೋ ಅಂತ ಸಂದರ್ಭದಲ್ಲಿ. ಈಗ ಉದ್ಯೋಗನೇ ಆಗೋಗ್ಬಿಟ್ಟಿದೆ ಕೆಲವು ಜನ. ಇದ್ರಲ್ಲಿ ಏನಾದ್ರೂ ಒಂದು ನಮಗೆ ಹೊಟ್ಟೆಪಾಡಾಗತ್ತೆ ಅಂತ ಕೆಲವು ಜನ ಇದರಲ್ಲೇ ನಂಬ್ಕೊಂಡು ಬಹಳಷ್ಟು ಜನ ಬಂದಿದ್ದಾರೆ. ಮೊದಲಿನಂತೆ ಇಲ್ಲ, ಈಗ ಬೇರೆ ಬೇರೆ ಕೆಲಸಗಳನ್ನು ಬಿಟ್ಟು ಬಂದಿದ್ದಾರೆ. ನಾವೆಲ್ಲ ವೈಯಕ್ತಿಕವಾಗಿ ಕೆಲಸ ಮಾಡ್ತೀವಿ, ಕರೆದಾಗ ನಮ್ಮ ಅಂಗಡಿ ಮುಂಗಟ್ಟುಗಳನ್ನೆಲ್ಲ ಬಂದ್ ಮಾಡ್ಕೊಂಡ್ ಬರ್ತೀವಿ. ಆದ್ರೆ ಕೆಲವು ಜನಕ್ಕೆ ಮಾತ್ರ ಇದೇ ಆದಂತಹ ತಮ್ಮ ವೃತ್ತಿ ಆಗಿದೆ. ಹಾಗಾಗಿ ನಾನು ಹಿಂದಿನ ಸಮಾಜಸ್ಥರಿಗೂ ಹಾಗೂ ಈಗಿನ ಸಮಾಜಸ್ಥರಿಗೂ ಹಲವು ಬಾರಿ ನಾನು ಹೇಳಿದ್ದೆ, ನಿರಂತರವಾಗಿ ಅವರಿಗೆ ಉದ್ಯೋಗ ಕೊಡಬೇಕು ಅನ್ನೋ ಒಂದು ಅಭಿಲಾಷೆ ಇಟ್ಕೊಂಡಿದ್ದೆ. ಹಿಂದಿನ ಸಮಾಜಸ್ಥರು ನಮ್ಮನ್ನ ಸಹಕಾರ ಕೊಟ್ಟಿದ್ರು. ಅದರಂತೆ ನಾನೇನು ಟೌನ್ ವೆಂಡಿಂಗ್ ಕಮಿಟಿ ಸದಸ್ಯನಾಗಿದ್ದೆ, ಹಿಂದಿನ ಆಯುಕ್ತರಾದ ಮಾಯಣ್ಣ ಗೌಡರಿಗೆ ನಾನು ಇದನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಗಾಮನಗಟ್ಟೆ ನೀವು ಏನ್ ಹೇಳ್ತೀರಾ ಹೇಳಿ, ನಾನು ನಿಮ್ಮ ಗೃಹರಕ್ಷಕರಿಗೆ ನಾನು ಕೊಡ್ತೀನಿ ಕೆಲಸ ಅಂತ ಹೇಳಿ. ಅಲ್ಲಿ ಒಂದು ಸರಿ ಕೆಲಸ ಕೊಟ್ರೆ ಮತ್ತೆ ರಿಟರ್ನ್ ತಗೋಬಾರ್ದು ನಾವು. ಇಲ್ಲೆಲ್ಲ ನಮ್ಗೆ ಎಲೆಕ್ಷನ್ ಬೇರೆ ಸಂದರ್ಭದಲ್ಲಿ ರಿಟರ್ನ್ ವಾಪಸ್ ತಗೊಂಡ್ಬಿಡ್ತೀವಿ. ಹಾಗೆ ಹಿಂದಿನ ಅಧ್ಯಕ್ಷರಾದಂತಹ ಶ್ರೀಧರ್ ಮಹಾನಗರ ಇದು ಮೆಗನ್ ಹಾಸ್ಪಿಟಲ್ ಅವರು ಹೇಳಿದ್ದೆ, ಅವರು ಸುಧಾ ನಮ್ಮನ್ನ ನಿಮ್ಮ ಅಷ್ಟು ಸಿಬ್ಬಂದಿಗಳನ್ನ ನಾನು ತಗೊಂತೀನಿ ಅಂತ ಹೇಳಿದ್ರು, ಅಲ್ಲಿಗೂ ತಗೊಂಡಿದ್ರು. ಮತ್ತೆ ಯಾವುದೇ ಕಾರಣಕ್ಕೂ ವಾಪಸ್ ತಗೋಬಾರ್ದು, ನೀವು ನಮಗೆ ತೊಂದರೆ ಆಗತ್ತೆ ಅಂತ ಹೇಳಿ. ಆದ್ರೆ ರೆಗ್ಯುಲರ್ ಡ್ಯೂಟಿ ಕೊಡ್ಲಿಕ್ಕೆ ಆಗಲಿಕ್ಕೆ ನಮಗೆ ಹಿನ್ನಡೆ ಆಯ್ತು. ಈಗಲೂ ಸಮಾಜದ ಹತ್ರ ಇದ್ರ ಬಗ್ಗೆ ನಾನು ಕೇಳ್ಕೊಂಡಿದ್ದೀನಿ, ಅವರು ಸಂಪೂರ್ಣ ಸಹಕಾರನ ನಮಗೆ ನೀಡಿದ್ದಾರೆ. ಈಗ ಎಲ್ಲ ಅಧಿಕಾರಿ ಹೋದಾಗ ನಮ್ಮ ಕರ್ನಾಟಕ ಡ್ರೆಸ್ಗಳು ನೋಡ್ಕೊಂಡು ನಮ್ಮನ್ನೇ ಎಲ್ಲ ಇಲಾಖೆಗಳನ್ನು ನೀವು ನಾವು ಬಂದೋಬಸ್ತಿ ಬನ್ನಿ, ಬಂದೋಬಸ್ತಿಯನ್ನು ಬನ್ನಿ ಅಂತ ಕರೀತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಿರಂತರವಾಗಿ 24x7 duty ಸಿಗೋ ತರ ಭರವಸೆ ನನಗಿದೆ. ಸಮಾಜಸ್ಥರು ಇದರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟರೆ ನಾವು ಅದ್ರ ಬಗ್ಗೆ ಶ್ರಮಿಸ್ತೀವಿ ಅಂತ ಹೇಳಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
2024ರ ಅಖಿಲ ಭಾರತ ಗೃಹರಕ್ಷಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ನನ್ನೆಲ್ಲ ಪ್ರೀತಿಯ ಶಿವಮೊಗ್ಗ ಜಿಲ್ಲೆಯ ಗೃಹರಕ್ಷಕರು, ಮಾಜಿ, ಹಾಲಿ ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾಗಿ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ.
ಇನ್ನ ಸ್ವಲ್ಪ ನಾವು ನಮ್ಮ ಶೋಭಾ ಮೇಡಮ್ ಇಟ್ಕೊಂಡು ಸಿವಿಲ್ ಡಿಫೆನ್ಸ್ ಅಕಾಡೆಮಿಯನ್ನ ನಮ್ಮ ಜೊತೆ ಪ್ರಾರಂಭಿಸಬೇಕು ಅನ್ನುವ ಒಂದು ಅಭಿಲಾಷೆ ಇಟ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲ ಯೂನಿಟ್ ಅವರು ಸಹ ಈಗ ಹೊಸ ಒಂದು ಅದನ್ನ ಬಹಳ ಫಿಟ್ಟೆಸ್ಟ್ ಲೇಡಿ ನಮ್ಮ ಶೋಭಾ ಅವರು. ಮತ್ತೆ ಅವರ ಬದ್ಧತೆ ಬಗ್ಗೆ ಮಾತಾಡಿದ್ರೆ ಬಹಳ ಹೆಮ್ಮೆ ಇರ್ತದೆ, ಖುಷಿ ಇರ್ತದೆ. ನಿಜಕ್ಕೂ ಒಬ್ಬ ಲೇಡಿ, ಒಬ್ಬ ಘಟಕ, ಅದು ಶಿವಮೊಗ್ಗದಂತ.